ಬಗ್ಗೆ ಅಗ್ರವಾಗಿ ಮಾತಾಡಿದ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಇತಿಹಾಸ ಅರಿಯದ ಹೇಳಿಕೆಗಳನ್ನು ನೀಡುತ್ತಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಹುಚ್ಚು ಹೇಳಿಕೆಗಳನ್ನು ನೀಡುತ್ತಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು. ನಾಲ್ವಡಿರವರ ಕೊಡುಗೆಗಳನ್ನು ಅಪ್ಪನಿಗೆ ಹೋಲಿಸುವ ಮಗನಿಗೆ ನಾಲ್ವಡಿರವರ ಕೊಡುಗೆಗಳನ್ನು ಅಪ್ಪನಿಗೆ ಹೋಲಿಸುವ ಮಗನಿಗೆ ಇತಿಹಾಸವನ್ನು ಅರಿಯದೆ ಹುಚ್ಚು ಹೇಳಿಕೆ ನೀಡುತ್ತಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು. ಹುಚ್ಚು ಹೇಳಿಕೆಗಳನ್ನು ನೀಡುತ್ತಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಇತಿಹಾಸವನ್ನು ಅರಿಯದೆ ಹೇಳಿಕೆಗಳನ್ನು ನೀಡುತ್ತಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ ನಾಲ್ವಡಿರವರ ಕೊಡುಗೆಗಳನ್ನು ಅಪ್ಪನಿಗೆ ಹೋಲಿಸುತ್ತಿರುವ ಮಗನಿಗೆ ಮಗನಿಗೆ ಬೇಕೇ ಬೇಕು, ಬೇಕೇ ಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು. ಮಗನಿಗೆ ನಾಲ್ವಡಿರವರ ಕೊಡುಗೆಗಳನ್ನು ಅಪ್ಪನಿಗೆ ಹೋಲಿಸುವ ಮಗನಿಗೆ ಬೇಕೇ ಬೇಕು, ಬೇಕೇ ಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು. ಹೇಳಿಕೆಯನ್ನು ನುಡಿಯುವ ಯತೀಂದ್ರ ಸಿದ್ದರಾಮಯ್ಯ ಕ್ಷಮೆ ಕೇಳಬೇಕು. ಅಗ್ರವಾಗಿ ಮಾತಾಡಿರುವ ಯತೀಂದ್ರ ಸಿದ್ದರಾಮಯ್ಯ ಮಹಾರಾಜರ ಬಗ್ಗೆ ಅಗ್ರವಾಗಿ ಮಾತಾಡಿರುವ ಯತೀಂದ್ರ ಸಿದ್ದರಾಮಯ್ಯ ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಬೇಕು. ಇತಿಹಾಸವನ್ನು ಅರಿಯದೆ ಹುಚ್ಚು ಹೇಳಿಕೆ ನೀಡುತ್ತಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಹೇಳಿಕೆಗಳನ್ನು ಸ್ಮರಿಸದ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಇತಿಹಾಸವನ್ನು ಅರಿಯದೆ ಹೇಳಿಕೆಗಳನ್ನು ನೀಡುತ್ತಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಏನು ನಮ್ಮ ಮೈಸೂರಿನ ಮಹಾರಾಜ ಶ್ರೀಮನ್ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕೊಡುಗೆಗಳನ್ನು ತನ್ನ ತಂದೆಗೆ ಹೋಲಿಸಿರುವ ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆಯನ್ನು ಖಂಡಿಸಿ ಇಂದು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿರುವಂತ ಹೇಳಿಕೆ ಕೇಳಿದ್ರೆ ನಮಗೆ ನಗು ಬರುತ್ತೆ, ಹಾಸ್ಯಾಸ್ಪದವಾಗಿದೆ. ಯಾಕೆಂದ್ರೆ ಒಬ್ಬರು ಎಂ ಎಲ್ ಸಿ ಆಗಿ ಮುಖ್ಯಮಂತ್ರಿಗಳ ಮಗನಾಗಿ ಕನಿಷ್ಠ ಇತಿಹಾಸವನ್ನು ಅರಿಯದೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕೊಡುಗೆಗಳನ್ನ ಅವರ ತಂದೆಗೆ ಹೋಲಿಸಿರೋದು ನಿಜಕ್ಕೂ ಖಂಡನೀಯ. ಇದನ್ನ ನಮ್ಮ ರಾಜ್ಯದ ದೇಶದ ಯಾವನೇ ಒಬ್ಬ ನಾಗರಿಕ ಆಗಲಿ ವಿಚಾರವಾದಿಗಳಾಗಿ, ಬುದ್ಧಿಜೀವಿಗಳು ಸಹ ಇವರ ಹೇಳಿಕೆಯನ್ನು ಒಪ್ಪಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯ ಒಡೆಗೆ ಕೊಡುಗೆ ಮೈಸೂರಿಗೆ ಅಪಾರ. ನೂರಾರು ಕೊಡುಗೆಗಳನ್ನ ಕೊಟ್ಟು ಕನ್ನಂಬಾಡಿ ಕಟ್ಟೆ ಆಗ್ಬೋದು, ಮೈಸೂರು ವಿಶ್ವವಿದ್ಯಾನಿಲಯ ಆಗ್ಬೋದು, ಕೆ ಆರ್ ಹಾಸ್ಪಿಟಲ್ ಆಗ್ಬೋದು, ಬಹಳಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅಂತ ಮಹಾರಾಜಗಳ ಅಂತ ಮಹಾರಾಜರಲ್ಲಿ ಉಲು ಮಾನವ ಸಿದ್ದರಾಮಯ್ಯನವರಲ್ಲಿ ನೂರು ಜನ್ಮ ಎತ್ತು ಬಂದಿದ್ರು ಸಹ ನಮ್ಮ ರಾಜ್ಯದಲ್ಲಿ ಯಾರೂ ಸಹ ನಾಲ್ವಡಿ ಅವರ ಕಾಲಿನ ಧೂಳಿಗೂ ಸಹ ಸಮ ಆಗಲ್ಲ. ಅಂತ ಒಂದು ದೊಡ್ಡ ವ್ಯಕ್ತಿ ನಾಲ್ವಡಿ ಅವರು. ಅಂತ ನಾಲ್ವಡಿಯವರ ಬಗ್ಗೆ ಬಹಳ ಅಗಲವಾಗಿ ಮಾತಾಡಿದ್ದಾರೆ. ನಮ್ಮ ತಂದೆ ಬಹಳ ಕೊಡುಗೆಗಳು ಕೊಟ್ಟಿದ್ದಾರೆ ಅಂತ ನಾನು ಮಾನ್ಯ ಮುಖ್ಯಮಂತ್ರಿಗಳ ಮಗನಿಗೆ ಕೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರ ಕೊಡುಗೆ ಏನಿದೆ ನಮ್ಮ ಮೈಸೂರಿಗೆ ಅಂತ.
ಅವರ ಕೊಡುಗೆ ಏನೂ ಇಲ್ಲ, ಶೂನ್ಯ. ಶಿವಮೊಗ್ಗದಲ್ಲಿ ನೋಡಿ, ಮುಖ್ಯಮಂತ್ರಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಬಹಳ ಅಭಿವೃದ್ಧಿ ಮಾಡಿದ್ರು, ದೇವೇಗೌಡರು ಹಾಸನವನ್ನ ಮಾಡಿದ್ರು. ಅದೇ ಮಾದರಿಯಲ್ಲಿ ನೀವು ಮೈಸೂರಿನಲ್ಲಿ ಏನೂ ಮಾಡಿಲ್ಲ. ನಾವು ಮೂರ್ನಾಲ್ಕು ವರ್ಷಗಳಿಂದ ಮೈಸೂರಿಗೆ ಒಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜನ್ನ ಕೊಡಿ ಅಂತ ಕೇಳ್ತಾ ಇದ್ದೀವಿ, ನಿಮ್ಮ ಇದಕ್ಕೆ ಕೊಡ್ಲಿಕ್ಕಾಗಿಲ್ಲ. ನೀವು ಮಹಾರಾಜರ ಇದಕ್ಕೆ ಹೋಲ್ಸ್ಕೊಳಕ್ ನೋಡ್ತಿಲ್ಲ, ಇದು ನಿಜಕ್ಕೂ ಖಂಡನೀಯ. ಈ ಕೂಡಲೇ ಏನು ಇತಿಹಾಸವನ್ನು ಅರಿಯದೆ ಅವರ ಮಗ ಯತೀಂದ್ರ ಸಿದ್ದರಾಮಯ್ಯನವರು ಯಾ- ಮಹಾರಾಜರ ಬಗ್ಗೆ ಮಾತಾಡಿದ ಹಗುರವಾಗಿ ಈ ಕೂಡಲೇ ಸಾರ್ವಜನಿಕವಾಗಿ ಅವರು ಕ್ಷಮಾಪಣೆಯನ್ನ ಕೇಳಬೇಕು ಬಹಿರಂಗವಾಗಿ ಅಂತ ನಾವು ಅವರಿಗೆ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.